ಮೈಸೂರು ಜಿಲ್ಲೆ ಕೆಆರ್ ನಗರ ಪುರಸಭೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವು ನಾಯ್ಕ್ ಅವರಿಗೆ ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ನಾಯಕರ ಸಂಘದಿಂದ ಸನ್ಮಾನ ನಡೆಯಿತು. ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ಸಮುದಾಯ ಭವನ ಕಟ್ಟಲು ನಿವೇಶನ ಮತ್ತು ಅನುದಾನ ಬಿಡುಗಡೆ ಮಾಡಿಸುವ ಜೊತೆಗೆ ನಾನು ಕೂಡ ಆರ್ಥಿಕ ನೆರವು ನೀಡಿ ನಿಮ್ಮೊಂದಿಗೆ ಸದಾ ಇರುತ್ತೇನೆ ಎಂದು ಭರವಸೆ ನೀಡಿದರು. ಕೆಆರ್ ನಗರ ವಾಲ್ಮೀಕಿ ಸಂಘದ ಅಧ್ಯಕ್ಷ ನರಸಿಂಹ ನಾಯಕ, ಸಾಲಿಗ್ರಾಮ ತಾಲೂಕು ವಾಲ್ಮೀಕಿ ಸಂಘದ ಅಧ್ಯಕ್ಷ ಸಿ ಮಹಾದೇವ್, ಉಪಾಧ್ಯಕ್ಷ ಬೈರಣ್ಣ ವೆಂಕಟೇಶನಾಯಕ, ಮಂಜು, ಸಂತೋಷ್ ಕುಮಾರ್, ಮಲ್ಲಿಕಾರ್ಜುನ್, ಶಂಕರನಾಯಕ ಸ್ವಾಮಿ, ಉದೇಶನಾಯಕ, ಹರೀಶ್ ಮಹದೇವನಾಯಕ, ಕೃಷ್ಣನಾಯಕ, ಮಹದೇವ್, ಲೋಕೇಶ್, ದೇವರಾಜ್, ಮಂಜು, ರಾಮನಾಯಕ, ಲಕ್ಷ್ಮಣ, ಶಾಂತಕುಮಾರ್, ಕುಬೇರ ಹಲವು ನಾಯಕ ಸಮಾಜದ ಮುಖಂಡರು ಇದ್ದರು. ಸಂದರ್ಭದಲ್ಲಿ ಕಂಟಿಕುಮಾರ್, ವೀರಭದ್ರ ಮತ್ತಿತರರು ಸನ್ಮಾನಿಸಿದರು. News public CCTV Mysuru.